ಹಲೋ ಸ್ನೇಹಿತರೆ, ನಮಸ್ಕಾರ. ನಾನು Vijaya Rajesh, K V R ಟಾಕ್ಸ್ಗೆ ಸ್ವಾಗತ. ಲಾ ಪಾಯಿಂಟ್ ಸರಣಿಯಲ್ಲಿ ನಾವು Joint Development Agreement ಬಗ್ಗೆ ಚರ್ಚೆ ಮಾಡ್ತಾ ಇದ್ವಿ. ಅದರ ಮುಂದುವರಿದ ಭಾಗ ಇದು. ಒಮ್ಮೆ ಈ Joint Development Agreement ಸೈನ್ ಆಯಿತು ಅಂತಂದರೆ ಡೆವಲಪರ್ಗೆ ಏನಪ್ಪ ಅಂತಂದರೆ ಬಹಳಷ್ಟು ಪರ್ಮಿಷನ್ಸ್ ಮತ್ತು ಸ್ಯಾಂಕ್ಷನ್ ತೆಗೆದುಕೊಳ್ಬೇಕಾಗತ್ತೆ. ಒಬ್ಬ ಖರೀದಿದಾರನಾಗಿ ಅಂದರೆ ನೀವು ಒಂದು ಸೈಟ್ ತೆಗೆದುಕೊಳ್ಬೋದು ಅಥವಾ ಒಂದು ಅಪಾರ್ಟ್ಮೆಂಟ್ ತೆಗೆದುಕೊಳ್ಬೋದು. ಅವರು ಯಾವ ಯಾವ ರೀತಿ ಪರ್ಮಿಷನ್ ತೆಗೆದುಕೊಂಡಿರ್ತಾರೆ ಅದನ್ನು ನೀವು ಗಮನಿಸಬೇಕಾದ ಬಹಳ ಮುಖ್ಯ ಆಗ್ತಾ ಹೋಗುತ್ತೆ. ಒಮ್ಮೆ J D A registration ಆಯಿತು ಅಂತಂದರೆ ಅದರ ಜೊತೆ ಜೊತೆಯಲ್ಲಿ ಒಂದು ಜಿ ಪಿ ಎ ರಿಜಿಸ್ಟರ್ ಆಗುತ್ತೆ. ಅದನ್ನು ಜನರಲ್ ಪವರ್ ಆಫ್ ಅಟಾರ್ನಿ ಅಂತ ಹೇಳ್ತೀವಿ. ಅದು ಏನಪ್ಪ ಅಂತಂದರೆ ಈ ಒಂದು ಭೂಮಿ ಮಾಲೀಕರ ಪರವಾಗಿ ಯಾವ ಯಾವ ಕೆಲಸಗಳನ್ನು ಮಾಡಬೇಕು ಅದಕ್ಕೆ ಒಂದು ಅಧಿಕಾರ ಕೊಡ್ತಾ ಹೋಗ್ತಾರೆ. ಮತ್ತು ಈ ಒಂದು ಭೂಮಿ ಮಾಲೀಕರು ಅವರ ಪರವಾಗಿ ಇವರಿಗೆ ಬಂದಂತಹ ಅಂತಂದರೆ ಡೆವಲಪರಿಗೆ ಬರುವಂತಹ ಶೇರ್ನ ಮಾರಾಟ ಮಾಡೋದಕ್ಕೆ ಅಧಿಕಾರ ಕೊಡ್ತಾರೆ. ಇದು ಬಹಳ ಮುಖ್ಯವಾದ ವಿಚಾರ. ಯಾಕೆ ಅಂತಂದರೆ ಯಾವುದೇ ಒಂದು ಭೂಮಾಲೀಕರಿಂದ ಇನ್ನೊಬ್ಬರಿಗೆ ಮಾರಾಟ ಮಾಡುವ ಹಕ್ಕಿದೆಯಲ್ಲ, ಅದು ಬಹಳ ಬಹಳ ಇಂಪಾರ್ಟೆಂಟು. ಅದು ಹೇಗೆ ಹೋಗುತ್ತೆ ಅನ್ನೋದನ್ನು ನಾವು ಗಮನಿಸ್ತಾ ಹೋಗಬೇಕಾಗುತ್ತೆ. ಹಲವಾರು ಡೆವಲಪ್ಮೆಂಟ್ ಅಗ್ರಿಮೆಂಟ್ಗಳಲ್ಲಿ ಈ ಒಂದು ಮಾರಾಟದ ಅನುಮತಿನೇ ಕೊಟ್ಟಿರೋದಿಲ್ಲ. ಅದು ಬೈ ಮಿಸ್ಟೇಕ್ ಇರ್ಬೋದು ಅಥವಾ ಇಂಟೆನ್ಷನಲ್ ಇರ್ಬೋದು, ಅದನ್ನು ನಾವು ಗಮನಿಸಬೇಕಾಗತ್ತೆ. ಈ ಒಂದು ಜಿ ಪಿ ಎ ನಂತರ ಅವರು ಶೇರಿಂಗ್ ಅಗ್ರಿಮೆಂಟ್ ಅಂತ ಮಾಡ್ಕೋತಾರೆ. ಅದನ್ನು ನಾವು ಕೊನೆಯದಾಗಿ ಚರ್ಚೆ ಮಾಡೋಣ. ಜೆ ಡಿ ಎ ಆಯಿತು, ಜನರಲ್ ಪವರ್ ಆಫ್ ಅಟಾರ್ನಿ ಆಯಿತು. ಇದು ಕಡ್ಡಾಯವಾಗಿ ಸಬ್ ರಿಜಿಸ್ಟರ್ ಆಫೀಸಲ್ಲಿ ನೋಂದಣಿ ಮಾಡಬೇಕಾಗತ್ತೆ ಮತ್ತು ಇದಕ್ಕೆ ಸ್ಟ್ಯಾಂಪ್ ಡ್ಯೂಟಿ ಕೂಡ ಕಟ್ಟಬೇಕಾಗತ್ತೆ. ಅದು ಬಹಳ ಹೆಚ್ಚಿರುತ್ತೆ. ಹಾಗಾಗಿ ಈ ಕೆಲವು ಸಣ್ಣ ಪುಟ್ಟ ಜಾಗದಲ್ಲಿ ನನ್ನ ಬಳಿ ಇರುವಂತಹ ಡಾಕ್ಯುಮೆಂಟಲ್ಲಿ ಏನಪ್ಪ ಅಂತಂದರೆ ಈ ಜೆ ಡಿ ಎನ ನೋಟ್ರಿ ಮುಂದೆ ರಿಜಿಸ್ಟರ್ ಮಾಡಿರ್ತಾರೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಆ ರೀತಿಯ ಒಂದು ದಾಖಲೆ ಪತ್ರಕ್ಕೆ ಯಾವುದೇ ಮಾನ್ಯತೆ ಇಲ್ಲ. ಸರ್ ಇಲ್ಲ, ಅದು sixty forty site, fifty eighty site ಸಣ್ಣದ್ರಲ್ಲಿ ಮಾಡಿಬಿಟ್ಟಿದ್ದಾರೆ ಅಂತಂದಾಗ ನೀವು ಜಾಗೃತೆ ವಹಿಸ್ಬೇಕೇನಪ್ಪ ಅಂತಂದರೆ ಆ ಭೂಮಿ ಮಾಲೀಕರು ಇರ್ತಾರಲ್ಲ, ಸೈಟ್ ಓನರ್ಸು, ಅವರು ಬಂದೇ ನಿಮಗೆ ರಿಜಿಸ್ಟರ್ ಮಾಡಬೇಕಾಗತ್ತೆ. ಈ ನೋಟ್ರಿ ಮುಂದೆ ಆಗಿರುವಂಥ ಜೆ ಡಿಗೆ ಅಥವಾ ಜಿ ಪಿ ಎಗೆ ಕಾನೂನಲ್ಲಿ ಯಾವುದೇ ಮಾನ್ಯತೆ ಇಲ್ಲ.
ಇನ್ನು ಆ ಒಂದು ಭೂಮಿ ಮಾಲೀಕರು ಬಂದು ನಿಮಗೆ ರಿಜಿಸ್ಟರ್ ಮಾಡಿಕೊಟ್ಟಿಲ್ಲ ಅಂತಂದರೆ ನಿಮಗೆ ಯಾವುದೇ ರೀತಿಯ ಅಧಿಕಾರ ಬರೋದಿಲ್ಲ. ಇವತ್ತು ಹೇಗೋ ನಡೆದೋಗ್ಬಿಡುತ್ತೆ ಸ್ನೇಹಿತರೆ, ಆದರೆ ಮುಂದಿನ ದಿನಗಳಲ್ಲಿ ಕಾನೂನು ಬಹಳಷ್ಟು ಬದಲಾವಣೆ ಆಗ್ತಾ ಇದೆ. ನಿಮಗೆ ಈ ಖಾತಾ ಸಿಗೋದಿಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ನೀವು ಇನ್ನೊಬ್ಬರಿಗೆ, ನಿಮ್ಮ ಮಕ್ಕಳಿಗೆ ಅದನ್ನು ಕೊಡಬೇಕು ಅಂತಂದರೆ ಅಥವಾ ಅದನ್ನು ಮಾರಾಟ ಮಾಡಬೇಕು ಅಂತಂದರೆ ಬಹಳ ಕಷ್ಟ ಆಗ್ತಾ ಹೋಗುತ್ತೆ. ಇನ್ನು ಈ J D G P ಆದ ನಂತರ ಡೆವಲಪರ್ ಏನು ಮಾಡ್ತಾರಪ್ಪ ಅಂತಂದರೆ, ಮೊದಲನೇದಾಗಿ ಅವ್ರು ಮಾಡಬೇಕಾಗಿರೋದು ಅದು ಕೃಷಿ ಜಮೀನು ಇದ್ದರೆ ಅಥವಾ ಅದನ್ನು ಝೋನ್ಸ್ ಅಂತ ಹೇಳ್ತೀವಿ, ಅಂದರೆ ಅಗ್ರಿಕಲ್ಚರ್ ಝೋನು, ಗ್ರೀನ್ ಝೋನ್ ಅಂತ ಹೇಳ್ತೀವಿ. ಅವಾಗ ಅದಕ್ಕೆ ಚೇಂಜ್ ಆಫ್ ಲ್ಯಾಂಡ್ ಯೂಸ್ ಅಂತ ಹೇಳ್ತೀವಿ, ಅದನ್ನು ಮಾಡಬೇಕಾಗತ್ತೆ. ನಂತರ ಅದನ್ನು ಕನ್ವರ್ಷನ್ ಅಂತ ಹೇಳ್ತೀವಿ, ಅಂದರೆ ಭೂ ಪರಿವರ್ತನೆ, ಅಂದರೆ ಕೃಷಿ ಭೂಮಿಯಿಂದ ರೆಸಿಡೆನ್ಷಿಯಲ್ ಪರ್ಪಸ್ ಅಂತ ಮಾಡಬೇಕಾಗತ್ತೆ. ಹಲವಾರು ಬಾರಿ ರೆಸಿಡೆನ್ಷಿಯಲ್ ಪರ್ಪಸ್ ಮಾಡೋದ್ರ ಜೊತೆಗೆ ಕಮರ್ಷಿಯಲ್ ಪರ್ಪಸ್ ಅಥವಾ ಇಂಡಸ್ಟ್ರಿಯಲ್ ಪರ್ಪಸ್ ಅಂತ ಕೂಡ ಅವರು ಕನ್ವರ್ಷನ್ ತೆಗೆದುಕೊಂಡಿರ್ತಾರೆ. ಆದರೆ ಈ ರೆಸಿಡೆನ್ಷಿಯಲ್ ಅನ್ನೋದಕ್ಕಿಂತ ಕಮರ್ಷಿಯಲ್ ಜಾಸ್ತಿ, ಕಮರ್ಷಿಯಲ್ಗಿಂತ ಇಂಡಸ್ಟ್ರಿಯಲ್ ಜಾಸ್ತಿ. ಬೆಂಗಳೂರಿನ ಹೊರವಲಯದಲ್ಲಿ ಏನಾಗಿತ್ತಪ್ಪ ಅಂತಂದರೆ, ಈ ಮುಂಚೆ ಕೆಲವು ಫ್ಯಾಕ್ಟ್ರೀಸ್ನ ಮಾಡೋದಕ್ಕೆ ಇಂಡಸ್ಟ್ರಿಯಲ್ ಅಥವಾ ಕಮರ್ಷಿಯಲ್ ಕನ್ವರ್ಷನ್ ತೆಗೆದುಕೊಂಡಿದ್ರು. ಆ ರೀತಿ ಕನ್ವರ್ಷನ್ ಇದ್ದರೂ ಕೂಡ ಅಲ್ಲಿ ರೆಸಿಡೆನ್ಷಿಯಲ್ ಮಾಡೋದಕ್ಕೆ ಅವಕಾಶ ಇಲ್ಲ. ಅವರು ಮತ್ತೆ ಬಂದು ಆ ಕನ್ವರ್ಷನ್ನ ರೆಸಿಡೆನ್ಷಿಯಲ್ ಕನ್ವರ್ಷನ್ ಆಗಿ ಪರಿವರ್ತನೆ ಮಾಡಬೇಕಾಗತ್ತೆ. ಒಮ್ಮೆ ಅದು ಕನ್ವರ್ಷನ್ ಬಂದ ನಂತರನೇ ಅವರು ಸಂಬಂಧಪಟ್ಟ ಪ್ರಾಧಿಕಾರ ಇದೆ. ಏನಪ್ಪ ಅಂತಂದರೆ ಒಂದು ಬಿ ಡಿ ಎ, ಇನ್ನೊಂದು B M R D A ಮತ್ತು ಟೌನ್ ಪ್ಲಾನಿಂಗ್ ಅಂತ. ಬೆಂಗಳೂರಿಗೆ ಹೊಂದಿಕೊಂಡಂಥ ಅತಿ ಸಮೀಪದ ಏರಿಯಾದಲ್ಲಿ ಬಿ ಡಿ ಎ ಬರುತ್ತೆ, ಅದರ ಹೊರಗಡೆ ಇರುವಂಥ ವ್ಯಾಪ್ತಿನಲ್ಲಿ B M R D A ಬರುತ್ತೆ ಮತ್ತು ಅದು ಬಿಟ್ಟರೆ ಕರ್ನಾಟಕದ ರಾಜ್ಯದಂತ ಟೌನ್ ಪ್ಲಾನಿಂಗ್ ಬರುತ್ತೆ. ಈ ಮೂರು ಪ್ರಾಧಿಕಾರಿಗಳಿಗೆ ಮಾತ್ರ ಲೇಔಟ್ ಇರ್ಬೋದು, ಅದನ್ನು ಅಪ್ರೂವಲ್ ಮಾಡೋದಕ್ಕೆ ಅಧಿಕಾರ ಇದೆ, ಇನ್ಯಾರಿಗೂ ಇಲ್ಲ. ಬಹಳಷ್ಟು ಬಾರಿ ನನಗೆ ಈ ಲೇಔಟ್ ಮಾಡೋದನ್ನು B B M P approve ಮಾಡಿದ್ದಾರೆ ಅಂತ ಸಂಪೂರ್ಣವಾಗಿ ಸೀಲು ಸಿಗ್ನೇಚರ್ ದೊಡ್ಡ ಪ್ಲಾನನ್ನು ತೆಗೆದುಕೊಂಡು ಬರ್ತಾರೆ. ನಾನು ನಗ್ತಾ ಹೇಳ್ತಾ ಇರ್ತೀನಿ, ಕಾನೂನಲ್ಲಿ ಎಲ್ಲೂ ಇವ್ರಿಗೆ ಅಧಿಕಾರ ಇಲ್ಲಪ್ಪ, ಹಾಗಾಗಿ ನೀವು ಯಾವ ಬಿ ಬಿ ಎಂ ಪಿಯಿಂದ ತೆಗೆದುಕೊಂಡು ಬಂದರೆ ಸ್ವಲ್ಪ ಚೆಕ್ ಮಾಡಿ ಅಂತ. ಯಾಕೆ ಅಂತಂದರೆ ನಮ್ಮ ಜನಗಳ ನಂಬಿಕೆ ಏನಪ್ಪ ಅಂದರೆ, ಒಂದು ಬ್ಲೂ ಶೀಟ್ ಇದೆ, ಅದರಲ್ಲಿ ಸೀಲ್ ಇದೆ ಬಿ ಬಿ ಎಂ ಪಿ, ಅದರಲ್ಲಿ ಗ್ರೀನ್ ಇಂಕ್ ಸಿಗ್ನೇಚರ್ ಇದೆ, ಹಾಗಾಗಿ ಇದು ವ್ಯಾಲಿಡ್ ಅಂತ. ಹಾಗಾಗಿ ಸ್ನೇಹಿತರೆ, ಯಾರಿಗೆ ಪರ್ಮಿಷನ್ ಕೊಡೋ ಅಧಿಕಾರ ಇದೆ, ಯಾವ ಪರ್ಮಿಷನ್ ಕೊಡೋದಕ್ಕೆ ಕೂಡ ಅವ್ರಿಗೆ ಅಧಿಕಾರ ಇದೆ, ವ್ಯಾಪ್ತಿ ಇದೆ ಅನ್ನೋದನ್ನು ನಾವು ಚರ್ಚೆ ಮಾಡಬೇಕಾಗತ್ತೆ, ನೋಡಬೇಕಾಗತ್ತೆ ಭಾಳ. ಇಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ಮತ್ತೆ ಸಮಸ್ಯೆ ಆಗ್ತಾ ಹೋಗುತ್ತೆ. ಒಮ್ಮೆ ಇದು ಪ್ಲ್ಯಾನ್ ಸ್ಯಾಂಕ್ಷನ್ ಬಂದ ನಂತರ ಅವರು ಇನ್ನಷ್ಟು ಬಹಳಷ್ಟು ಪರ್ಮಿಷನ್ಸ್ನ ತೆಗೆದುಕೊಳ್ಬೋದು. ಉದಾಹರಣೆಗೆ B W S S B, K E B ಇರ್ಬೋದು, ಪೊಲ್ಯೂಷನ್ ಕಂಟ್ರೋಲ್ ಇರ್ಬೋದು. ಇತ್ತೀಚಿನ ದಿನಗಳಲ್ಲಿ ಐದು ಎಕರೆಗಿಂತ ಹೆಚ್ಚಿನ ಡೆವಲಪ್ಮೆಂಟಲ್ಲಿ ಎಸ್ ಟಿ ಪಿ ಅನ್ನ ಕಡ್ಡಾಯ ಮಾಡಿದ್ದಾರೆ. ಅಂತಂದರೆ ಸುವೇಜ್ ಟ್ರೀಟ್ಮೆಂಟ್ ಪ್ಲ್ಯಾನ್ನ ಕಡ್ಡಾಯ ಮಾಡಿದ್ದಾರೆ. ಅದು ನೀರು ಉಳಿತಾಯಕ್ಕೋಸ್ಕರ ಮತ್ತು ಸಂಸ್ಕರಿಸ್ಕೋದೋಸ್ಕರ ಅದು ಅವಶ್ಯಕತೆ ಇದೆ.
ಮತ್ತು ಇತ್ತೀಚೆಗೆ ನಾನು ಒಂದು ಎಕರೆ ಜಮೀನಿಗೂ ಕೂಡ ಎಸ್ ಟಿ ಪಿ ಮಾಡೋದ್ರ ಬಗ್ಗೆ ಅವರು ಕಂಡೀಷನ್ ಹಾಕಿರೋದನ್ನು ಕೂಡ ನೋಡಿದ್ದೀನಿ. ಈ ರೀತಿ ಎಲ್ಲ ಪರ್ಮಿಷನ್ಸ್ನ ತೆಗೆದುಕೊಂಡಾಗ ಸಂಬಂಧಪಟ್ಟ ಅಧಿಕಾರಿಗಳು ನಿಮಗೆ ಕಮೆನ್ಸ್ಮೆಂಟ್ ಸರ್ಟಿಫಿಕೇಟ್ ಅಂತ ಕೊಡ್ತಾರೆ. ಈ ಕಮೆನ್ಸ್ಮೆಂಟ್ ಸರ್ಟಿಫಿಕೇಟ್ ಬಂದ ನಂತರನೇ ನೀವು ಒಂದು ಕಟ್ಟಡ ನಿರ್ಮಾಣ ಅಥವಾ ಅಲ್ಲಿ ಡೆವಲಪ್ಮೆಂಟ್ನ ಕೈಗೊಳ್ಳಬೇಕಾಗುತ್ತೆ. ಇನ್ನು ಎಲ್ಲವೂ ಮುಗಿದ ಮೇಲೇನಪ್ಪ ಅಂತಂದರೆ ನಿಮಗೆ ಓ ಸಿ ಕೊಡ್ತಾರೆ, ಆಕ್ಯುಪೇಷನ್ ಸರ್ಟಿಫಿಕೇಟ್ ಅಂತ, ಕಂಪ್ಲೀಷನ್ ಸರ್ಟಿಫಿಕೇಟ್, ಸಿ ಸಿ ಮತ್ತು ಓ ಸಿ ಕೊಡ್ತಾರೆ. ನಂತರ ನೀವು ಸಂಬಂಧಪಟ್ಟ ಪ್ರಾಧಿಕಾರಕ್ಕೋಗಿ ಇವೆಲ್ಲವನ್ನ ನೀವು ಕೊಟ್ಟಾಗ ಅವರು ಈ ಖಾತಾ ಕೊಡ್ತಾರೆ ಮತ್ತು ರಿಲೀಸ್ ಆರ್ಡರ್ ಕೊಡ್ತಾರೆ. ನಂತರನೇ ಇದು ಮಾರಾಟ ಮಾಡೋದಕ್ಕೆ ಸಾಧ್ಯ ಇದೆ. ಇವೆಲ್ಲವುದರಗಳ ಜೊತೆಯಲ್ಲಿ RERA ಅಂತ ಒಂದು ಕಾನೂನು, ರಿಯಲ್ ಎಸ್ಟೇಟ್ ರೆಗ್ಯುಲೇಷನ್ ಆ್ಯಕ್ಟ್ ಅಂತ, ಇದರಲ್ಲಿ ಕೂಡ ಅವರು ನೋಂದಣಿ ಮಾಡಬೇಕಾಗುತ್ತೆ. ಇದು ಎಂಟು ಸಾವಿರ ಸ್ಕ್ವೇರ್ ಫೀಟ್ಗಿಂತ ಜಾಸ್ತಿ ಇರುವಂತಹ ಪ್ರದೇಶದಲ್ಲಿ ಏನಾಗುತ್ತಪ್ಪ ಅಂತಂದರೆ ಈ RERA ಕಾನೂನು ಅನ್ವಯ ಆಗುತ್ತೆ. ಇದು ಒಂದು ರೀತಿ ಗ್ರಾಹಕರಿಗೆ ಪ್ರೊಟೆಕ್ಷನ್ ಕಾನೂನು. ಏನಪ್ಪ ಅಂತಂದರೆ ಈ ರೇರಾದಲ್ಲಿ ಈ ಎಲ್ಲ ಇಲಾಖೆಗಳಿಂದ ಬರುವಂಥ ಪರ್ಮಿಷನ್ ಇರ್ಬೋದು ಮತ್ತು ಮಾಲೀಕತ್ವದ ದಾಖಲೆಗಳಿರ್ಬೋದು ಮತ್ತು ಅವ್ರು ಹೇಗೆ ಕಟ್ಟಡಗಳನ್ನು ಕಟ್ತಾ ಇದ್ದಾರೆ, ಅದ್ರಲ್ಲಿ ಸ್ವೀಕರಿಸುವಂಥ ಹಣನ ಎಷ್ಟು ಅವರು ಆ ಒಂದು ಅಕೌಂಟಲ್ಲೇ ಇಟ್ಟು ಕಟ್ಟಡ ನಿರ್ಮಾಣಕ್ಕೆ ಉಪಯೋಗಿಸ್ಕೋಬೇಕು, ಎಷ್ಟು ಹಣನ ಅವರು ಪರ್ಸ್ನಲ್ ಯೂಸಿಗೆ ತಗೋಬೋದು ಅಥವಾ ಬೇರೆ ವಿಚಾರಗಳಿಗೆ ಬಳಸ್ಬೋದು, ಇವೆಲ್ಲವೂ ಕಂಟ್ರೋಲ್ಗಳು ರೇರಾದಲ್ಲಿದೆ. ಹಾಗಾಗಿ ಎಲ್ಲ ಪರ್ಮಿಷನ್ನು ರಿಜಿಸ್ಟ್ರೇಷನ್ ಇದ್ದಾಗ ಏನಾಗುತ್ತಪ್ಪ ಅಂತಂದರೆ ನೀವು ಕೊಡುವಂಥ ಮೊತ್ತಕ್ಕೆ ಮತ್ತು ನೀವು ಖರೀದಿಸುವಂಥ ಸೈಟ್ ಇರ್ಬೋದು, ಮನೆಗೆ ನಿಮಗೆ ಒಂದು ಪ್ರೊಟೆಕ್ಷನ್ ಸಿಗ್ತಾ ಹೋಗುತ್ತೆ. ಇನ್ನು ಭೂಮಿ ಮಾಲೀಕರು ಇರ್ಬೋದು, ಅವರು ಕೂಡ ರೇರಾದಲ್ಲಿ ಅವರಿಗೆ ಪ್ರೊಟೆಕ್ಷನ್ ಸಿಗ್ತಾ ಹೋಗುತ್ತೆ. ಯಾಕೆಂತಂದರೆ ಡೆವಲಪರು ಒಮ್ಮೆ ಅವರು ಬ್ರೋಷರ್ ಮಾಡಿ ನಾನು ಇದೆಲ್ಲ ಡೆವಲಪ್ ಮಾಡ್ತೀನಿ ಅಂತಂತಂದಾಗ ಅದನ್ನು ಮಾಡಲೇಬೇಕಾಗುತ್ತೆ. ಅಲ್ಲಿ ತಪ್ಪು ಮಾಹಿತಿ ಕೊಡೋದಕ್ಕೆ ಸಾಧ್ಯ ಇಲ್ಲ. ಇನ್ನು ಡೆವಲಪರ್ಗೆ ಏನಪ್ಪ ಅಂತಂದರೆ ಅವ್ರಿಗೂ ಕೂಡ ಈ ಒಂದು ನ್ಯಾಯಯುತವಾಗಿ ಕಾನೂನುಬದ್ಧವಾಗಿ ಮಾಡಿದಾಗ ಅವ್ರಿಗೆ ಯಾವ ರೀತಿ ಸಮಸ್ಯೆ ಬರೋದಿಲ್ಲ. ಈ J D A G P A ನಂತರ ಪ್ಲ್ಯಾನ್ ಸ್ಯಾಂಕ್ಷನ್ ಆದ ನಂತರ ಶೇರಿಂಗ್ ಅಗ್ರಿಮೆಂಟ್ ಅನ್ನೋದು ಆಗುತ್ತೆ. ಶೇರಿಂಗ್ ಅಗ್ರಿಮೆಂಟ್ ಏನಪ್ಪ ಅಂತಂದರೆ ಪ್ರಮುಖವಾಗಿ ಲ್ಯಾಂಡ್ ಓನರ್ಗೆ ಯಾವ ಯಾವ ಸೈಟುಗಳು ಬಂದಿದೆ ಅಥವಾ ಯಾವ ಯಾವ ಅಪಾರ್ಟ್ಮೆಂಟ್ ಬಂದಿದೆ ಅನ್ನೋದನ್ನು ಬಹಳ ವಿವರವಾಗಿ ಚರ್ಚೆ ಮಾಡಿರ್ತಾರೆ. ಈ ಒಂದು ಡೆವಲಪರ್ಗೆ ಬಂದಿರುವಂಥ ಸೈಟ್ ಇರ್ಬೋದು ಅಥವಾ ಅಪಾರ್ಟ್ಮೆಂಟ್ ಇರ್ಬೋದು, ಅದನ್ನು ಮಾರಾಟ ಮಾಡಬೇಕಾದ್ರೆ ಆ ಒಂದು ಸೇಲ್ ಡೀಡಲ್ಲಿ ಅವರು ಬಹಳ ವಿವರವಾಗಿ ಎಲ್ಲ ಮಾಲೀಕರ ಹೆಸರನ್ನು ನಮೂದಿಸಿ ಅವರ ಪರವಾಗಿ ನಾನು ಜಿ ಪಿ ಎ ಆಧಾರದ ಮೇಲೆ ಮಾರಾಟ ಮಾಡ್ತಾ ಇದ್ದೀನಿ ಅಂತ. ಯಾಕೆಂತಂದರೆ ಡೆವಲಪರು ಆ ಒಂದು ಜಾಗಕ್ಕೆ ಮಾಲೀಕರಲ್ಲ, ಅವರು ಓನ್ಲಿಯೇ ಏಜೆಂಟ್ ಆಗಿರ್ತಾರೆ. ಅಲ್ಲಿ ಅವರ ಹಣ ಹೂಡಿ ಕಟ್ಟಡ ಕಟ್ಟಿರ್ತಾರೆ. ನನಗೆ ಬಂದಂಥ ಹಲವು ಪತ್ರದಲ್ಲಿ ಏನಪ್ಪ ಅಂತಂದರೆ, ಅಲ್ಲಿ ಇಪ್ಪತ್ತು ಜನ ಇದ್ದಾರೆ, ಮೂವತ್ತು ಜನ ಇದ್ದಾರೆ, ನನಗೆ ಜಿ ಪಿ I ಇದೆ, ಹಾಗಾಗಿ ನನ್ನ ಹೆಸರನ್ನು ಮಾತ್ರ ನಾನು ಹಾಕ್ಕೊಂಡಿದ್ದೀನಿ ಅಂತಂದರೆ ಕಾನೂನಲ್ಲಿ ಅದರಲ್ಲಿ ಮಾನ್ಯತೆ ಇಲ್ಲ. ಯಾಕೆ ಅಂತಂದರೆ ಆ ಒಂದು ಭೂಮಿಯ ಮಾಲೀಕರು ಯಾರಿರ್ತಾರೆ ಅವರ ಹೆಸರನ್ನು ನಮೂದಿಸಬೇಕು, ಅವರ ಪರವಾಗಿ ಅವರು ಎಕ್ಸಿಕ್ಯೂಟ್ ಮಾಡಬೇಕಾಗಿರುತ್ತೆ. ಇದು ಒಬ್ಬ ಖರೀದಿದಾರರು ಗಮನಿಸಬೇಕಾದಂಥ ಬಹಳ ಮುಖ್ಯವಾದ ಅಂಶ. ಇನ್ನು ಶೇರಿಂಗ್ ಅಗ್ರಿಮೆಂಟು ಹಲವು ಬಾರಿ ಸಬ್ ರಿಜಿಸ್ಟರ್ ಆಫೀಸಲ್ಲಿ ನೋಂದಣಿ ಆಗಿರುತ್ತೆ ಅಥವಾ ನೋಟ್ರಿ ಬಳಿ ನೋಂದಣಿ ಆಗಿರುತ್ತೆ. ಇವೆರಡೂ ಕೂಡ ನಮಗೆ ಓಕೆ ಆಗ್ತಾ ಹೋಗುತ್ತೆ. ಇನ್ನು ಕೆಲವು ಬಾರಿ ಈ ಒಂದು ಭೂಮಿ ಮಾಲೀಕರಿರ್ಬೋದು ಮತ್ತು ಡೆವಲಪರ್ ಇರ್ಬೋದು, ಎರಡು ರೀತಿಯ ಶೇರಿಂಗಲ್ಲಿ ಅಗ್ರಿಮೆಂಟ್ ಮಾಡ್ಕೋತಾರೆ. ಒಂದು ಲ್ಯಾಂಡ್ ಶೇರಿಂಗ್ ಅಥವಾ ರೆವೆನ್ಯೂ ಶೇರಿಂಗ್ ಅಂತ. ಅಂದರೆ ಲ್ಯಾಂಡ್ ಶೇರಿಂಗಲ್ಲಿ ಏನಾಗುತ್ತಪ್ಪ ಅಂತಂದರೆ ನಿಗದಿತ ಸೈಟ್ಗಳು ಅಥವಾ ಅಪಾರ್ಟ್ಮೆಂಟ್ಗಳು ಭೂಮಿ ಮಾಲೀಕರಿಗೆ ಹೋಗುತ್ತೆ, ಮಿಕ್ಕಿದ್ದು ಡೆವಲಪರ್ಗೆ ಹೋಗುತ್ತೆ. ರೆವೆನ್ಯೂ ಶೇರಿಂಗಲ್ಲಿ ಏನಾಗುತ್ತಪ್ಪ ಅಂತಂದರೆ ಎಲ್ಲ ಕಟ್ಟಡಗಳನ್ನು ಮಾರಾಟ ಮಾಡುವಂತಹ ಅಧಿಕಾರ ಡೆವಲಪರ್ಗಿರುತ್ತೆ, ಆದರೆ ಅಲ್ಲಿ ಬರುವಂತಹ ದುಡ್ಡು ಒಂದು ನಿಗದಿತ ಮೊತ್ತ, ಅದು ಭೂಮಿ ಮಾಲೀಕರಿಗೆ ಹೋಗ್ತಾ ಹೋಗುತ್ತೆ. ಹಾಗಾಗಿ ಖರೀದಿದಾರರು ಗಮನಿಸಬೇಕಾದೇನಪ್ಪ ಅಂತಂದರೆ ಈ J D A land sharing ಇದೆಯಾ ಅಥವಾ ರೆವೆನ್ಯೂ ಶೇರಿಂಗ್ ಇದೆಯಾ ಅಂತ. ಲ್ಯಾಂಡ್ ಶೇರಿಂಗ್ ಇದ್ದಾಗ ನೀವು ಶೇರಿಂಗ್ ಅಗ್ರಿಮೆಂಟ್ನ ಬಹಳ ಪ್ರಮುಖವಾಗಿ ಗಮನಿಸಬೇಕಾಗತ್ತೆ. ರೆವೆನ್ಯೂ ಶೇರಿಂಗ್ ಇದ್ದಾಗ ನೀವು ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಇನ್ನು ಭೂಮಿ ಮಾಲೀಕರದು ಮತ್ತು ಡೆವಲಪರ್ದು ಈ ಒಂದು ಜೆ ಡಿ ಎ ಮೇಲೆ ಬರುವಂತಹ ಜಿ ಎಸ್ ಟಿನ ಮತ್ತೆ ಚರ್ಚೆ ಮಾಡೋಣ. ನೀವು ಖರೀದಿದಾರರಾಗಿದ್ದರೆ ಹೇಗೆ ಅಂತಂದರೆ, ನೀವು ಮೊದಲನೇದಾಗಿ ಪರ್ಚೇಸ್ ಮಾಡ್ತಾ ಇದ್ರೆ, ಅಂದರೆ ಕನ್ಸ್ಟ್ರಕ್ಟ್ ಮಾಡಿ ಫಸ್ಟ್ ಟೈಮ್ ಅದು ಮಾರಾಟ ಆಗ್ತಾ ಇದ್ದರೆ ನೀವು ಜಿ ಎಸ್ ಟಿ ಶೇಕಡ ಐದರಷ್ಟು ತೆರಿಗೆ ಕಟ್ಟಬೇಕಾಗತ್ತೆ. ಅದನ್ನು ಡೆವಲಪರ್ ವಸೂಲಿ ಮಾಡಿ ಅದನ್ನು ತೆರಿಗೆ ಡಿಪಾರ್ಟ್ಮೆಂಟ್ಗೆ ಸಲ್ಲಿಸ್ತಾ ಹೋಗ್ತಾರೆ. ಯಾಕೆಂದರೆ ಈ ವಿಚಾರವಾಗಿ ಭಾಳಷ್ಟು ಜನಕ್ಕೆ ಗೊಂದಲ ಇರುತ್ತೆ. ನಾನು ಅಪಾರ್ಟ್ಮೆಂಟ್ ತಗೊಳ್ಕೊಳ್ತಾ ಇದ್ದೀನಿ, ಅದ್ರಲ್ಲಿ ನೋಡಿದ್ರೆ ಮತ್ತೆ ಐದು ಪರ್ಸೆಂಟ್ ಜಿ ಎಸ್ ಟಿ ಹಾಕಿದ್ದಾರೆ, ನಾನು ಸ್ಟ್ಯಾಂಪ್ ಡ್ಯೂಟಿ ಕೊಡ್ತಾ ಇದ್ದೀನಿ, ಮತ್ತೆ ಯಾಕೆ ನಾನು ಕೊಡಬೇಕು ಅಂತ. ಆದರೆ ಈ ಜಿ ಎಸ್ ಟಿ ಅನ್ನೋದು ಈ ಕನ್ಸ್ಟ್ರಕ್ಷನ್ ಆ್ಯಕ್ಟಿವಿಟಿ ಮೇಲೆ ಬರ್ತಾ ಇರೋದಕ್ಕೋಸ್ಕರ ನೀವು ಕೊಡಲೇಬೇಕು, ಅದು ಕಾನೂನು. ಮತ್ತೆ ನೀವು ಈ ಅಪಾರ್ಟ್ಮೆಂಟ್ ಮಾರಬೇಕಾದ್ರೆ, ಎರಡನೇ ಬಾರಿ ಮಾರಾಟ ಆಗಬೇಕಾದ್ರೆ ಜಿ ಎಸ್ ಟಿ ಅನ್ವಯ ಆಗೋದಿಲ್ಲ. ಯಾಕೆಂದರೆ ಜಿ ಎಸ್ ಟಿ ಕಾನೂನಿಗೆ ಲ್ಯಾಂಡ್ ಆ್ಯಂಡ್ ಬಿಲ್ಡಿಂಗ್ ಮೇಲೆ ತೆರಿಗೆ ಹಾಕುವಂಥ ಅಧಿಕಾರ ಇಲ್ಲ ಸ್ನೇಹಿತರೆ. ಈ J D A, G P A ಮತ್ತು ಶೇರಿಂಗ್ ಅಗ್ರಿಮೆಂಟ್ ಮುಖಾಂತರ ಡೆವಲಪ್ಮೆಂಟ್ ಆಗುವಂಥ ಲೇಔಟ್ ಇರ್ಬೋದು ಮತ್ತು ಅಪಾರ್ಟ್ಮೆಂಟ್ ಇರ್ಬೋದು, ಅವು ಇತ್ತೀಚಿನ ದಿನಗಳಲ್ಲಿ ಬಹು ಬೇಡಿಕೆ ಇದೆ ಮತ್ತು ಬಹಳ ಸುಲಭ ಕೂಡ ಮತ್ತು ಖರೀದಿದಾರರಿಗೆ ಕೂಡ ಬಹಳ ಅನುಕೂಲ ಅದರ ಡಾಕ್ಯುಮೆಂಟ್ಸ್ನ ವೆರಿಫೈ ಮಾಡೋದಕ್ಕೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.